ಕಾಂಗ್ರೆಸ್ ಕಾಂಗ್ರೆಸ್.
ಯಾಕೆ ಸರ್ ಕಾಂಗ್ರೆಸ್? ಕಾಂಗ್ರೆಸ್ ಯಾಕೆ?
ನಮ್ಮ ಅಭ್ಯರ್ಥಿ ಯಾರೋ ಅವ್ರಿಗೆ.
ನಿಮ್ಮ ಅಭ್ಯರ್ಥಿ ಕಾಂಗ್ರೆಸ್ ಅಲ್ಲ. ಏನಕ್ಕೆ ಸರ್ ಕಾಂಗ್ರೆಸ್ ಏನಾಗಿದೆ ಮಾಡಿದೆ?
ಹಾಂ, ಕಾಂಗ್ರೆಸ್ಸಿಂದ ನಮ್ಗೆ ಅನುಕೂಲ ಆಗಿದೆ ಅಮ್ಮ.
ನಿಮ್ಮ ಕಾಂಗ್ರೆಸ್ ಏನ್ ಮಾಡಿದೆ?
ಈಗ ನಾನು ಕರೆಂಟ್ ಬಿಲ್ ಕಟ್ತಾ ಇಲ್ಲ.
ಹ್ಮ್
ಆಮೇಲೆ ನಮಗೆ ಅನುಕೂಲ ಆಗಿದೆ ಅಮ್ಮ.
ಏನ
ಬಿ ಜೆ ಪಿ ಬಂದರೆ ಬೇರೆ ಗ್ಲೋಬಲ್ ಲೆವೆಲಲ್ಲಿ ಕಾಂಪೀಟ್ ಮಾಡೋಕ್ಕೆ, ಇಂಡಿಯಾ ಕಾಂಪೀಟ್ ಮಾಡಬೇಕು ಅಂದರೆ ಬಿ ಜೆ ಪಿ ಚೆನ್ನಾಗಿ ಆಡಳಿತ ಮಾಡ್ತಾಯಿದ್ದಾರೆ. ಅದರಿಂದ ಬಿ ಜೆ ಪಿ ಓಟ್ ಹಾಕ್ತೀವಿ.
ಸರಿ, ಹಾಗಾದ್ರೆ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತ.
ಹ್ಞೂ ಹಾಂ, ಮೋದಿ ಪ್ರಧಾನಿ ಆದರೆ ಒಳ್ಳೆ ಆಡಳಿತ ಕೊಡ್ತಾರೆ ಮತ್ತು CLEAN ಆಡಳಿತ ಕೊಡ್ತಾಯಿದ್ದಾರೆ.
ಸರಿ, ಏನಾದರೂ ಒಂದು ನಾಲ್ಕೈದು ಪಾಯಿಂಟ್ಸ್ ಹೇಳಿ ಮೋದಿ ಬಗ್ಗೆ.
ಭ್ರಷ್ಟಾಚಾರ ಏನೂ ಇಲ್ಲ. ಮೋದಿಯವರು ಅವ್ರ ಕ್ಯಾಬಿನೆಟಲ್ಲಿರೋ ಮಿನಿಸ್ಟ್ರುಗಳ್ದು ಯಾವುದು ಭ್ರಷ್ಟಾಚಾರ ಇದುವರೆಗೂ ಯಾವುದೂ ಬಂದಿಲ್ಲ. ಒಳ್ಳೆ ಪ್ರೈಮ್ ಮಿನಿಸ್ಟ್ರು ಚೆನ್ನಾಗಿದ್ದಾರೆ ಮತ್ತು ಫಾರಿನ್ ಮಿನಿಸ್ಟ್ರು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅದರಿಂದ ಮೋದಿ.
ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ಇಲ್ಲಿ ಬಿ ಜೆ ಪಿನೇ ಬರಬೇಕು.
ಯಾಕೆ ಸರ್ ಮೋದಿ ಅವರು?
ಮೋದಿಯವರು ಅಂತಂದರೆ ನಮ್ಮ ದೇಶ ಕಾಪಾಡಬೇಕಂದ್ರೆ ಮೋದಿಯವರೇ ಕಾರಣ. ಮೋದಿಯವರು ತುಂಬ ಆನೆಸ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಅವರು ಜೈ ಶ್ರೀರಾಮ್ ಅಂತ ಹೇಳಿ ಮೋದಿಯವರೇ ಬರಬೇಕು.
ಹೇಳಿ ಸರ್, ಇನ್ನೂ ಏನು ಹೇಳ್ತೀರಾ ಮೋದಿ ಬಗ್ಗೆ? ಯಾಕೆ ಮೋದಿ ಗೌರ್ಮೆಂಟ್ ಬರಬೇಕು ನಿಮ್ಗೆ?
ಮುಂದೆ ನಮ್ಮ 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 ಮುಂದಿನ ಯುವಕ ಪೀಳಿಗೆ ಉದ್ಧಾರ ಆಗಬೇಕಂತಂದರೆ ಮೋದಿನೇ ಪ್ರಧಾನಿ ಆಗಬೇಕು.
ಹ್ಮ್ ನಿಮ್ ನಿಮ್ಮ ಅನಿಸಿಕೆ ಹೇಳಿ ಸರ್, ಮೋದಿ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಪಾಯಿಂಟ್ಸ್ಗಳು ಹೇಳಿ ಒಂದು ನಾಲ್ಕೈದು.
ಮೋದಿಯವರು ತುಂಬ ನಮ್ಮ ಭಾರತ ದೇಶವನ್ನು ಉತ್ತುಂಗಕ್ಕೆ ತಗೊಂಡು ಹೋಗಿದ್ದಾರೆ. ಎಲ್ಲ ದೇಶಗಳಿಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಇವತ್ತು ನೂರಾರು ಯುವಕರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಉದ್ಯೋಗ ಸೃಷ್ಟಿಯನ್ನು ಇನ್ನೂ ನೂರಾರು ಉದ್ಯೋಗ ಸೃಷ್ಟಿ ಮಾಡಲಿ ಅಂತ ಹೇಳಿ ಮತ್ತೊಮ್ಮೆ ಮೋದಿನ ನಾವು ಪ್ರಧಾನಿಯಾಗಿ ಮಾಡಬೇಕಂತ ಎಲ್ಲ ನಮ್ಮ ಭಾರತ ದೇಶದ ಜನಕ್ಕೆ ಕೇಳ್ಕೊತಾ ಇದ್ದೀನಿ.
ಹಾಂ, ನಮಗೆ ಬಿ ಜೆ ಪಿನೇ ಬರಬೇಕಂತಿದೆ.
ಬಿಜೆಪಿ ಬರ್ಬೇಕಾ ಕಾಂಗ್ರೆಸ್ ಬರ್ಬೇಕಾ? ಯಾಕೆ ಬಿಜೆಪಿ?
ಯಾವಾಗಲೂ ಮೋದಿಗೆ ಸಪೋರ್ಟ್. ಅದಕ್ಕೆ
ಏನ್ ಮಾಡಿದ್ದಾರೆ ಮೋದಿ?
ಮೋದಿ ಇಲ್ಲಾಂದರೆ ಇಂಡಿಯಾ ಇಷ್ಟೊಂದು ಡೆವಲಪ್ ಆಗ್ತಿರ್ಲಿಲ್ಲ, ಅದಂತೂ ಫಾರ್ ಶ್ಯೂರ್. ಅದನ್ನು ಯಾವ ಯಾರು ಕೇಳಿದ್ರು ಅದನ್ನು ಹೇಳೇ ಹೇಳ್ತಾರೆ, ಮೋದಿ ಇಲ್ಲಾಂದರೆ ಇಷ್ಟೊಂದು ಡೆವಲಪ್ಮೆಂಟ್ ಅಂತೂ ಆಗ್ತಿರ್ಲಿಲ್ಲ.
Okay,
In every sector Modi is the best.
Modi.
So ನಮಗೆ ಬಿ ಜೆ ಪಿನೇ ಗೆಲ್ಲಬೇಕಂತಲೇ ಇರೋದು.
ಇನ್ನೇನಾದ್ರು ಹೇಳಕ್ ಇಷ್ಟಪಡ್ತೀರಾ ಮೋದಿ ಬಗ್ಗೆ?
ಇಲ್ಲ ಮ್ಯಾಮ್, is the best. ಎಲ್ಲ ಯೂತಿಂದ ಹಿಡಿದು ಎಲ್ಲ ಏಜ್ ಅವ್ರ ಗ್ರೂಪಿಗೂ ಒಬ್ಬರು ಮೋದಿ ಅನ್ನೋರು ಯಾವಾಗಲೂ ಮಾಡೆಲ್ ಆಗೇ ಇರ್ತಾರೆ. ಅವ್ರು ಮಾಡೆಲಾಗೇ ಉಳ್ಕೊತಾರೆ, ಉಳ್ಕೊಳ್ಳಿ ಹಾಗೇನೆ.
ಹ್ಮ್ ಹ್ಮ್
ಇನ್ನೂ ಒಂದಷ್ಟು ವರ್ಷ ಇಂಡಿಯಾನ ಡೆವಲಪ್ ಆಗಬೇಕಂದ್ರೆ ಮೋದಿ ಬರಲೇಬೇಕು.
ಯಾವ್ದು ಯಾವ್ದು ನಮ್ಮನ್ನು ಅವ್ರು ನೋಡ್ಕೊತಾರೆ ಅದು ನಾವು ಹಾಕ್ತೀವಮ್ಮ.
ನಿಮ್ಗೆ ಯಾವ್ ನೋಡ್ಕೊಂತಾರೆ ಅನ್ಸುತ್ತೆ?
ಕಾಂಗ್ರೆಸ್ ನೋಡ್ಕೊತವ್ರೆ ಇವಾಗ.
ಯಾಕೆ ಕಾಂಗ್ರೆಸ್?
ಎರಡೆರಡು ಸಾವಿರ ಕೊಡ್ತಾವ್ರೆ.
ಆಮೇಲೆ
ಆಮೇಲೆ ರೇಷನ್ದಾಗ ಅಕ್ಕಿ ರೇಷನ್ದು ಫ್ರೀ ಅಂತೇಳಿ ಅದು ಸ್ವಲ್ಪ ದುಡ್ಡು ಬರುತ್ತೆ.
ಹ್ಮ್
ಕರೆಂಟು ಬಿಲ್ಲೂನು ಅದೇನು ಕಟ್ಟೋಂಗಿಲ್ಲ. ಅಷ್ಟೇ ಅಮ್ಮ.
ಅಷ್ಟಕ್ಕೆ ಕಾಂಗ್ರೆಸ್ ಬೇಕಾ?
ಇನ್ನೇನು ಮಾಡೋದು?
ಇನ್ನೇನಾದ್ರು ಹೇಳ್ತೀರಾ ಕಾಂಗ್ರೆಸ್ ಬಗ್ಗೆ?
ಏನು ಹೇಳಲ್ಲಮ್ಮ, ಅಷ್ಟೇ.
ಪ್ರಧಾನಿ ಯಾರಾಗಬೇಕು?
ಸಿದ್ದರಾಮಯ್ಯನೇ ಆಗಬೇಕಾಯ್ತು.
ಪ್ರಧಾನಿ ಸಿದ್ದರಾಮಯ್ಯನೇ ಆಗ್ಬೇಕಾ?
ಸಿದ್ದರಾಮಯ್ಯ ಆಗ್ಬೇಕಾ?
ಹೌದು.
ನಿಜಕ್ಕೂ ಇವತ್ತು ನಾವೆಲ್ಲರೂ, ನೀವಿರ್ಬೋದು ನಾವಿರ್ಬೋದು, ಇಡೀ ದೇಶದ ಜನ ಬದುಕಿದ್ದಾರೆ, ಸುರಕ್ಷಿತವಾಗಿ ಆರೋಗ್ಯವಾಗಿದ್ದೀವಿ ಅಂತಂದರೆ ಈ ಕರೋನಾ ಟೈಮಲ್ಲಿ ಏನು ವ್ಯಾಕ್ಸಿನ್ನ ಆದಷ್ಟು ಬೇಗ ಕಂಡಿಡಿದು ಇಡೀ ಪ್ರಪಂಚಕ್ಕೆ ಮೊದಲನೇದಾಗಿ ವ್ಯಾಕ್ಸಿನ್ನ ಕಂಡಿಡಿದು ನಮಗೆಲ್ರಿಗೂ ವ್ಯಾಕ್ಸಿನ್ ಕೊಡುವಂಥ ಕೆಲಸ ಇಡೀ ದೇಶಕ್ಕೆ ನೂರ ನಲವತ್ತು ಕೋಟಿ ಜನಕ್ಕೂ ಕೊಟ್ಟಿದ್ದಾರೆ. ಅದಲ್ದಿರ ಬಡ ದೇಶಗಳಿಗೂ ಸಹ ಉಚಿತವಾಗಿ ಕೊಟ್ಟಿದ್ದಾರೆ. ಪಾಕಿಸ್ತಾನಕ್ಕೂ ಕೊಟ್ಟಿದ್ದಾರೆ, ಶ್ರೀಲಂಕಾಗೂ ಕೊಟ್ಟಿದ್ದಾರೆ, ಬಾಂಗ್ಲಾದೇಶಕ್ಕೂ ಕೊಟ್ಟಿದ್ದಾರೆ, ಅಂಡಮಾನ್ ನಿಕೋಬಾರಲ್ಲಿ ಇರ್ತಕ್ಕಂಥ, ಮಯನ್ಮಾರ್ ಇರ್ತಕ್ಕಂಥ ಸಣ್ಣ ಸಣ್ಣ ದ್ವೀಪಗಳಿಗೂ, ಆಫ್ರಿಕಾಗೂ ಉಚಿತವಾಗಿ ಕಳಿಸ್ಕೊಟ್ಟಿದ್ದಾರೆ. ಇಂಥ ಒಂದು ಮಹಾನ್ ನಾಯಕ, ಈ ದೇಶಕ್ಕೆ ಕಂಡಂಥ ಉತ್ತಮ ಪ್ರಧಾನಮಂತ್ರಿ ಅಂಥವರು ನರೇಂದ್ರ ಮೋದಿಯವರು. ಮತ್ತೊಮ್ಮೆ ಅವ್ರಿಗೆ ನಾವು ಕಣ್ಮುಚ್ಕೊಂಡು ಅವ್ರಿಗೆ ಅಧಿಕಾರಕ್ಕೆ ಮತ್ತೊಮ್ಮೆ ಮತ್ತು ಪ್ರಧಾನಮಂತ್ರಿಯಾಗಿ ನಾವು ತರಬೇಕು ಅಂತಕ್ಕಂಥದ್ದು ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೀನಿ.
ಯಾಕೆ ಸರ್ ಮೋದಿನೇ ಇಷ್ಟು ಬರಬೇಕು ಅಂತ ಹೇಳ್ತಿದ್ದೀರಲ್ಲ, ಸೊ ಮೋದಿ ಕಾರ್ಯಕ್ರಮಗಳ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ನೋಡಿ, ಅವರು ಬಡವರ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತಂದರೆ, ಅವರು ಏನು ನಮ್ಮ ಪಂಡಿತ್ ದೀನ್ ದಯಾಳ್ ಅವರ ಅಂತ್ಯೋದಯ ಕಾ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತರ್ತಾರೆ. ಏನು ಒಂದು ಕಡೆಯ ವ್ಯಕ್ತಿ, ಕಡೆಯ ಒಬ್ಬ ವ್ಯಕ್ತಿಗೂ ಆರೋಗ್ಯ ವಿಷಯದಲ್ಲಿ ಇವತ್ತು ಜನೌಷಧಿ ಅಂತ ಏನು ಜನೌಷಧಿ ಮುಖಾಂತರ ಸುಮಾರು ಮೆಡಿಸನ್ಗಳನ್ನು, ಸುಮಾರು ಎಂಟುನೂರ ಐವತ್ತು ಮೆಡಿಸನ್ಗಳನ್ನು ಕೊಟ್ಟಿದ್ದಾರೆ. ಹಾಗೆ ನನಗೂ ಸಹ ವೆರಿಕೋಸ್ ವೇನ್ ಇದೆ. ಆ ನರಕ್ಕೆ ಸಂಬಂಧಪಟ್ಟಂಥ ಒಂದು ಔಷಧಿ ಹೊರಗಡೆ ಬಂದು ಒಂದು ಇಂಜೆಕ್ಷನ್ನು ಏಳ್ನೂರು ರೂಪಾಯಿ ಆಗುತ್ತೆ. ಆದರೆ ನನಗೆ ಜನೌಷಧಿಯಲ್ಲಿ ಇನ್ನೂರು ರೂಪಾಯಿಗೆ ಸಿಗುತ್ತೆ. ನನಗೆ ಎಷ್ಟು ಉಳೀತು? ಐನೂರು ರೂಪಾಯಿ ಉಳೀತು. ಸಾಮಾನ್ಯವಾಗಿ ನಾವು ತೊಗೊಳ್ಳೋವಂಥ ಒಂದು ಬಿ ಪಿ ಮಾತ್ರೆ ಒಂದು ಶೀಟಿಗೆ ಹೊರಗಡೆ ಎಪ್ಪತ್ತು ರೂಪಾಯಿ ಇದೆ. ಅದೇ ನೀವು ಜನೌಷಧಿ ಕೇಂದ್ರದಲ್ಲಿ ತೊಗೊಂಡ್ರೆ ಏಳು ರೂಪಾಯಿಗೆ ಸಿಗುತ್ತೆ. ನಿಮ್ಗೆ ಎಷ್ಟು ಉಳೀತು? ದೇಶ ಮ ಎಲ್ಲರೂ ಕೇಳ್ತಾರೆ, ಪ್ರಧಾನಮಂತ್ರಿಯವರು ಹದಿನೈದು ಲಕ್ಷ ಹಾಕಿದ್ರ ಹದಿನೈದು ಲಕ್ಷ ಹಾಕಿದ್ರ ಅಂತ. ಅಲ್ಲ ಸ್ವಾಮಿ, ಒಂದೊಂದು ರೂಪಾಯಿನೂ ನಾವು ಇವತ್ತು ಉಳಿಸಿ ನಮಗೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ತಾ ಇದ್ದಾರಲ್ಲ, ಅದೆಲ್ಲ ದುಡ್ಡಲ್ವಾ? ನಮಗೆ ಎಷ್ಟು ಇವತ್ತು ನೋಡಿ, ನಮ್ಮ ಅತ್ತೆಯವರು ಹಾರ್ಟ್ ಪೇಷಂಟು, ಸುಮಾರು ಹೊರಗಡೆ ತೊಗೊಂಡ್ರೆ ಮೂರು ಸಾವಿರ ರೂಪಾಯಿ ಆಗ್ತಾಯಿತ್ತು. ಇವತ್ತು ಜನೌಷಧಿ ಕೇಂದ್ರದಲ್ಲಿ ತೊಗೊಂಡ್ರೆ ಬರೀ ಏಳ್ನೂರು ರೂಪಾಯಿ ಆಗುತ್ತೆ. ನನಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಉಳಿತಾ ಇದೆ. ಇದು ಕಾಂಗ್ರೆಸ್ ಸರ್ಕಾರ ಏನು ಉಚಿತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರಲ್ಲ, ನಮಗೆ ಮೋದಿಯವರು ನೇರವಾಗಿ ಆರೋಗ್ಯ ದೃಷ್ಟಿಯಿಂದ ನಮಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಒಂದು ಸಾಮಾನ್ಯ ಜನಕ್ಕೆ ಜೀವನ ಸುರಕ್ಷೆಯಿಂದ ಎರಡು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಕವರೇಜ್ ಇದೆ. ಅವ್ನು ನ್ಯಾಚುರಲ್ ಡೆತ್ ಆದ್ರೂ ಅವನಿಗೆ ಎರಡು ಲಕ್ಷ ರೂಪಾಯಿ ಬರುತ್ತೆ. ಅದೇ ಆಕ್ಸಿಡೆಂಟ್ ಆದರೆ ಅವ್ನಿಗೆ ಎರಡು ಲಕ್ಷ ರೂಪಾಯಿ ಬರುತ್ತೆ. ಆಯುಷ್ಮಾನ್ ಭಾರತ್ ಐದು ಲಕ್ಷ ರೂಪಾಯಿವರೆಗೂ ಉಚಿತ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಇದಕ್ಕಿಂತ ದೊಡ್ಡ ಕೆಲಸ ಇನ್ನೇನು ಬೇಕಿದೆ ಅಲ್ವಾ? ಇಂಥ ಒಂದು ಪ್ರಧಾನಮಂತ್ರಿಗೆ ಮತ್ತೊಮ್ಮೆ ಅವಕಾಶ ಕೊಟ್ಟರೆ ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳು, ಒಳ್ಳೆ ಒಳ್ಳೆ ಯೋಜನೆಗಳು ಬಡವ್ರಿಗೂ ಸಹ ಅನುಕೂಲ ಆಗೋ ರೀತಿಯಲ್ಲಿ ಮಾಡೇ ಮಾಡ್ತಾ ಇರತಕ್ಕಂಥ ನಂಬಿಕೆ, ವಿಶ್ವಾಸ ನಮಗೆಲ್ರಿಗೂ ಇದೆ. ಖಂಡಿತ ಅವ್ರು ಬರಬೇಕು ಅನ್ನೋದು ನಮ್ಮ ಆಶೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.